ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮಡಿಲಿಗೆ ಮಗಳು ತನ್ವಿ ಬಂದು ಸೇರಿದಾಳೆ. ಹಾಗಿದ್ರೆ ತನ್ವಿಗೆ ಕಾಟ ಕೊಟ್ಟಂತ ಶ್ರೇಷ್ಠನ ಸುಮ್ಮನೆ ಬಿಡ್ತಾರ ಭಾಗ್ಯ? ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ತಂದೆ ತಾಂಡವ ಫಾರಿನ್ಗೆ ಹೋಗಿದ್ದಾರೆ. ಇದ್ದ ಕಡೆ ಆದೀಶ್ವರ್ ಅವರು ತಾವು ಹೋಗಬೇಕಾಗಿರೋ ಆ ಒಂದು ಫಾರಿನ್ ಟ್ರಿಪ್ಗೆ ಶ್ರೇಷ್ಠ ಹೇಳಿದ್ಲು ಅನ್ನೋ ಕಾರಣಕ್ಕೆ, ಜೊತೆಗೆ ತಾಂಡವೇ ಆ ಒಂದು ಪ್ರಾಜೆಕ್ಟ್ನ ಹೆಡ್ ಆಗಿರೋದ್ರಿಂದಾಗಿ ತಾಂಡವನೇ ಕಳಿಸಿದ್ದಾರೆ. Because ತಾಂಡವ್ಯ ಒಂದು ಪ್ರಾಜೆಕ್ಟನ್ನು ಮಾಡಿರೋದ್ರಿಂದ ತಾಂಡವ್ಗೆ ಎಲ್ಲ ಕ್ರೆಡಿಟ್ ಕೂಡ ಸೇರಬೇಕು ಅಂತ ಅದೇ ವಿಷಯವನ್ನು ಕಾಮತ್ ಅವ್ರ ಹತ್ರ ಕೂಡ ಹೇಳ್ತಾರೆ. ಬ್ರೋನ ಕಳಿಸಿದ್ದೀನಿ ಅಂತ, ಬಟ್ ಯಾರೋ ಒಬ್ಬರನ್ನ ಇಂಥ ದೊಡ್ಡ ಪ್ರಾಜೆಕ್ಟ್ಗೆ ಆದಿ ಕಳಿಸಿದಾನೆ ಅಂದರೆ ಏನರ್ಥ, ಮೊದಲು ಅವನ ಬಗ್ಗೆ ತಿಳ್ಕೊಬೇಕು ಅಂತ ಕಾಮತ್ ಅವರು ಅಂದ್ಕೊಂಡಿದ್ದೆ ಆಫೀಸ್ ಮಂದಿಗೆ ಕಾಲ್ ಮಾಡ್ತಾರೆ. ಅಲ್ಲಿ ಆ ಸ್ಟಾಫನ್ನು ಪ್ರಶ್ನೆ ಮಾಡ್ತಾರೆ, ಯಾರನ್ನೂ ಆದಿ ಕಳಿಸಿದಾನಲ್ವಾ, ಆ ವ್ಯಕ್ತಿ ಹೇಗೆ ಏನು ಅಂದಾಗ ತುಂಬ ಒಳ್ಳೆ ಮನುಷ್ಯರು, ನಿಜವಾಗ್ಲೂ ಹೇಳಬೇಕು ಅಂದರೆ ಪ್ರಾಜೆಕ್ಟ್ನ ರೆಡಿ ಮಾಡಿದ್ದೆ ಅವರು, ತುಂಬಾ ಇಂಟೆಲಿಜೆಂಟ್, ತುಂಬಾ ನಂಬಿಕಸ್ಥ ಸರ್ಗೆ ಅಂತ ಎಲ್ಲನೂ ಕೂಡ ಹೇಳ್ತಾರೆ. ಅವ್ರ ಹೆಸರು ಕೂಡ ತಾಂಡವ್ ಅಂದಾಗ ತಾಂಡವ್ ಅನ್ನೋ ಹೆಸರನ್ನು ಕೇಳಿ ಒಂದು ಕ್ಷಣ ಪೆಚ್ಚಾಗ್ತಾರೆ ಕಾಮತ್. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ಗಂಡ ಬೇರೆ ಯಾರೂ ಅಲ್ಲ ತಾಂಡವ್ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ತಾಂಡವ್ ಅನ್ನೋ ವ್ಯಕ್ತಿಯನ್ನು ನಾನು ನೋಡಲೇಬೇಕಲ್ಲ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ಮೊದಲು ಆತನನ್ನು ಭೇಟಿ ಆಗಬೇಕು ಅಂತ ಅನ್ಕೋತಾರೆ. ಇತ್ತ ಕಡೆ ಪೂಜಾ ಹುಷಾರಾಗಿದ್ದಾಳೆ, ಕೊನೆಗೂ ಕೂಡ ಅಪಾಯದಿಂದ ಪಾರಾಗಿದ್ದಾಳೆ. ಈ ಕಡೆ ಕಿಶು ನಿಟ್ಟುಸಿರು ಬಿಟ್ಟಿದ್ದಾರೆ. ಅದಕ್ಕೆ ಚಿಕ್ಕಮ್ಮನ ನೋಡಬೇಕು ಅಂತ ತನ್ವಿ ಹಾಸ್ಪಿಟಲ್ಗೆ ಹೋಗಿದ್ಲು. ಜೊತೆಗೆ ಚಿಕ್ಕಮ್ಮಂಗೆ ಧೈರ್ಯವನ್ನು ಕೂಡ ಹೇಳಿದ್ಲು. ಆದರೆ ಶ್ರೇಷ್ಠ ಆಂಟಿಗೆ ಕಾಲ್ ಮಾಡಿ ನಾನು ಹಾಸ್ಪಿಟಲ್ಗೆ ಬಂದಿದ್ದೀನಿ ಅನ್ನೋ ವಿಷಯ ತಿಳಿಸೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಶ್ರೇಷ್ಠ ದೊಡ್ಡ ನಾಟಕವನ್ನೇ ಮಾಡಿಬಿಟ್ಲು. ನಾನು ಹಾಸ್ಪಿಟಲಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ICU ಮುಂದೆ ಇದ್ದೀನಿ, ಡಾಕ್ಟರ್ ಜೊತೆ ಮಾತಾಡ್ತಿದ್ದೀನಿ, ನಾನೇ ಬಿಲ್ ಪೇ ಮಾಡ್ತಿದ್ದೀನಿ ಅಂತೆಲ್ಲನೂ ಕೂಡ ನಾಟಕ ಮಾಡಿದ್ರು. ಇದನ್ನು ನೋಡಿದಾಗಲೇ ತನ್ವಿಗೆ ಗೊತ್ತಾಗೋಯ್ತು ಇವ್ರು ತುಂಬ ಚೆನ್ನಾಗಿ ಸುಳ್ಳು ಹೇಳ್ತಾರೆ, ನಾಟಕ ಮಾಡ್ತಿದ್ದಾರೆ ಅಂತ. ಆದರೆ ತಾನು ಹಾಸ್ಪಿಟಲಲ್ಲಿ ಇದ್ದೀನಿ ಅನ್ನೋ ವಿಷಯವನ್ನು ಹೇಳೋಕೋದ್ರು ಶ್ರೇಷ್ಠನೇ ಅದನ್ನು ತಡೆದ್ಬಿಟ್ರು, ಮಾತಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ಎತ್ತ ಕಡೆ ಭಾಗ್ಯಕ್ಕೆ ಪೂಜಾ ಚಿಂತೆ, ತನ್ವಿ ಚಿಂತೆ, ಜೊತೆಗೆ ಆದೀಶ್ವರ್ದು ಕೂಡ ಚಿಂತೆ ಆಗ್ಬಿಟ್ಟಿದೆ. ಯಾಕಂದರೆ ಇಲ್ಲಿ ಆದೀಶ್ವರ್ ಭಾಗ್ಯನ ತುಂಬಾ ಅವಾಯ್ಡ್ ಮಾಡ್ತಿದ್ದಾರೆ. ಇಲ್ಲಿ ಯಾವ ಒಂದು ಕ್ಷಣ ತನ್ನ ಮತ್ತು ಆ ಭಾಗ್ಯ ನಡುವೆ ಸಂಬಂಧ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಗುಸುಗುಸು ಪಿಸುಪಿಸು ಅಂತ ಮಾತಾಡ್ತಿದ್ದಾರೆ ಅನ್ನೋ ವಿಷಯ ಶ್ರೇಷ್ಠ ಮುಖಾಂತರ ಆದಿಗೆ ಗೊತ್ತಾಯಿತು. ಆ ಕ್ಷಣನೇ ಇಲ್ಲಿ ಭಾಗ್ಯದಿಂದ ದೂರ ಸರಿಬೇಕು ಅಂತ ಯೋಚನೆ ಮಾಡಿದ್ರು. ಅದೇ ಕಾರಣಕ್ಕೆ ಆಕೆಯನ್ನು ಅವಾಯ್ಡ್ ಮಾಡ್ತಿದ್ದಾರೆ. ಇದರಿಂದ ಭಾಗ್ಯಗೆ ತುಂಬಾ ನೋವಾಗಿದೆ. ಯಾಕೆ ಆದಿಯವರು ತನ್ನಿಂದ ದೂರ ಆಗ್ತಿದ್ದಾರೆ, ಯಾಕೆ ನನ್ನನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ತನ್ನಿಂದ, ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾರೆ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಂತ. ಹಾಗಾಗಿ ತುಂಬಾ ಬೇಜಾರು ಮಾಡ್ಕೊಂಡಿರ್ಬೇಕಿದ್ರೆ ಕುಸುಮವರು ಯಾಕೆ ಏನು ಅಂತ ಬಾಯಿ ಬಿಡಿಸಿದಾಗ ಇಲ್ಲಿ ಭಾಗ್ಯಗೆ ಆಗಿರೋ ನೋವು ಗೊತ್ತಾಗುತ್ತೆ. ನಂತರ ಕುಸುಮವರು ಕೂಡ ಅದಕ್ಕೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆ ಕಾಲ್ ರಿಸೀವ್ ಮಾಡುವುದಿಲ್ಲ ಆದೀಶ್ವರ್. ತದನಂತರ ಇಲ್ಲಿ ಕುಸುಮವರು ಇಲ್ಲ, ನಾನೇ ಹೋಗಿ ಆದಿ ಜೊತೆ ಮಾತಾಡಲೇಬೇಕು, ನನ್ನ ಸೊಸೆ ಎಷ್ಟು ಅಂತ ನೋವು ತಿಂತಾಳೆ, ಈಗ ತಾನೇ ಖುಷಿಯಾಗಿದ್ಲು ಅಂದ್ಕೊಳ್ಳೋಷ್ಟರಲ್ಲಿ ಈ ರೀತಿ ಎಲ್ಲ ಆಗ್ತಿದೆಯಲ್ಲ ಅಂತ ಅಂದ್ಕೊಂಡಿದ್ದೆ. ಆದೀಶ್ವರ್ನ ಹೋಗಿ ಕುಸುಮವರು ಭೇಟಿ ಆಗ್ತಾರೆ. ಭೇಟಿ ಆಗಿದೆ, ಯಾಕೆ ಅದು ಈ ರೀತಿ ನೀನು ಭಾಗ್ಯನ ಅವಾಯ್ಡ್ ಮಾಡ್ತಿದ್ಯಾ, ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ, ನಿಜವಾಗ್ಲೂ ಜೀವನದಲ್ಲಿ ಕಷ್ಟ ಬಿಟ್ಟು ಬೇರೆ ಏನೂ ನೋಡಲಿಲ್ಲ, ನಮಗೋಸ್ಕರ ಮಕ್ಳಿಗೋಸ್ಕರನೇ ಬದುಕ್ಬಿಟ್ಲು, ಎಷ್ಟೇ ಕಷ್ಟ ಬಂದರೂ ಎಲ್ಲವನ್ನ ಕೂಡ ಅವಳೇ ಎದುರಿಸಿದ್ಲು. ನಾವು ಮಾನಸಿಕವಾಗಿ ಜೊತೆಲಿರ್ಬೋದು, ಆದರೂ ಕೂಡ ಅವಳಿಗೆ ಒಂದು ಕಷ್ಟಕ್ಕೆ ಹೆಗ್ಲಾಗಿರೋರು ಬೇಕಲ್ವ? ಅವಳಿಗೆ ಸುಸ್ತಾದಾಗ ನಾನಿದ್ದೀನಿ ನಿನ್ನ ಸಂಗಾತಿಯಾಗಿ ಅಂತ ಹೇಳೋನೊಬ್ಬ ಬೇಕಲ್ವ? ಆದರೆ ಅವಳ ಜೊತೆ ಸಂಗಾತಿ ಕೂಡ ಇಲ್ಲ. ನಿಜವಾಗ್ಲೂ ಆಕೆಯ ಪರಿಸ್ಥಿತಿ ಹೇಳೋಕ್ಕಾಗೋದಿಲ್ಲ. ಇತ್ತೀಚೆಗೆ ತಾನೇ ಅವಳು ಸ್ವಲ್ಪ ಖುಷಿಯಾಗಿದ್ಲು. ಈಗ ತಾನೇ ತನ್ವಿದು ಮನಸ್ಥಿತಿ ಇಂದಾಗಿ ಭಾಗ್ಯಕ್ಕೆ ತುಂಬ ಬೇಜಾರಾಗಿತ್ತು. ಆದರೆ ನೀನೊಬ್ಬ ಗೆಳೆಯ ಇದ್ದಾನೆ ಅಂತ ಅಂದ್ಕೊಂಡು ಹೇಗೋ ಖುಷಿ ಖುಷಿಯಾಗಿದ್ಲು. ಆದರೆ ಈಗ ನೀನು ಕೂಡ ಅವಳಿಂದ ಈ ರೀತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಯಾ, ಅವಳನ್ನು ಅವಾಯ್ಡ್ ಮಾಡ್ತಿದ್ಯಾ, ಯಾಕೆ ಏನು ಅನ್ನೋ ಒಂದು ಪ್ರಶ್ನೆಯ ಜೊತೆ ತುಂಬಾ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಡ್ತಾಳೆ, ತುಂಬಾ ನೋವು ಪಡ್ತಿದ್ದಾಳೆ. ಆ ವಿಷಯನ ಅವಳು ಯಾರ ಹತ್ರ ಕೂಡ ಹೇಳ್ಕೊಳ್ಳೋದು ಇಲ್ಲ. ನೋವಾದರೆ ಅದನ್ನು ನಾನೇ ಕಷ್ಟಪಟ್ಟು ಬಾಯ್ ಬಿಡಿಸ್ದೆ. ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂದಾಗ ಅದಕ್ಕೊಂದು ಕಾರಣ ಇದೆ ಫ್ರೆಂಡು, ಗೆಳತಿ. ನನ್ನ ಮತ್ತು ಭಾಗ್ಯ ನಡುವೆ ಇರೋದು ನಿಷ್ಕಲ್ಮಶವಾದ ಒಂದು ಸ್ನೇಹ ಮಾತ್ರ. ಆದರೆ ನೋಡಿದ ಜನ ಅದ್ರ ಬಗ್ಗೆ ತಪ್ಪು ತಿಳ್ಕೊತಿದ್ದಾರೆ, ತಪ್ಪಾಗಿ ಮಾತಾಡ್ತಿದ್ದಾರೆ. ಅದೇ ಕಾರಣಕ್ಕೆ ನಾನು ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದು ಅಂದಾಗ, ಏನು ನಮ್ಮ ಭಾಗ್ಯನ ಬಗ್ಗೆನಾ, ನಿಮ್ಮ ಬಗ್ಗೆನಾ? ನಿಜ ಹೇಳಬೇಕು ಅಂದರೆ ನಮ್ಮ ಭಾಗ್ಯ ಬೆಂಕಿ ಅಂತವಳು, ಯಾವುದೇ ಕಾರಣಕ್ಕೂ ಅಂತ ತಪ್ಪು ಕೆಲಸ ಮಾಡುವುದಿಲ್ಲ. ನನ್ನ ಸೊಸೆ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಆಡ್ಕೊಳ್ಳೋರು ಆ ರೀತಿ ಆಡ್ಕೋತಾರೆ ಅಂದ ಮಾತ್ರಕ್ಕೆ ನೀನು ಈ ರೀತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಟ್ರೆ ಆಡ್ಕೊಳ್ಳೋರು ಬಾಯಿ ಮುಚ್ಚೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಮುಚ್ಚೋಕ್ಕಾಗೋದಿಲ್ಲ. ನನ್ನ ಸೊಸೆಗೂ ಒಬ್ಬ ಸಂಗಾತಿ ಇದ್ದಿದ್ರೆ ಖಂಡಿತ ಅವಳ ಬದುಕು ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಹೌದಲ್ವಾ? ಕುಸುಮವರು ಹೇಳಿದ ಮಾತು ನಿಜ ಅಲ್ವಾ? ನಾನು ಯಾಕೆ ಬೇರೆ ರೀತಿ ಅರ್ಥ ಮಾಡಿಕೊಂಡೆ, ನಾನು ಯಾಕೆ ಈ ರೀತಿ ಯೋಚನೆ ಮಾಡಲಿಲ್ಲ, ನಾನು ಮಾಡಿದ್ದು ತಪ್ಪಾಯಿತು ಅಂತ ಅನ್ನಿಸ್ತದೆ ಅಂತ ಆದೀಶ್ವರ್ಗೆ ಹೇಳ್ತಾರೆ. ಜೊತೆಗೆ ಆದೀಶ್ವರ್ ಒಂದು ತೀರ್ಮಾನಕ್ಕೂ ಕೂಡ ಬರ್ತಾರೆ. ನಾನು ಅವ್ರಿಗೆ ಅವತ್ತು ದುಡ್ಡು ಕೊಡೋದು ಬಿಟ್ಟು ಅವರ ಬದುಕಲ್ಲಿ ಹೇಗೆ ಖುಷಿ ತರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಖಂಡಿತವಾಗ್ಲೂ ಕುಸುಮ ಅವರು ಹೇಳ್ದಾಗೆ ಅವ್ರಿಗೆ ಸಂಗಾತಿಯ ಅವಶ್ಯಕತೆ ಇದೆ. ಈಗ ನನ್ನ ಕೆಲಸ ಭಾಗ್ಯ ಅವ್ರಿಗೆ ಒಂದು ಒಳ್ಳೆ ಸಂಗಾತಿಯನ್ನು ಹುಡುಕೋದು ಅಂತ ಹೇಳಿ ಆದೀಶ್ವರ್ ತೀರ್ಮಾನವನ್ನು ಮಾಡ್ಕೋತಿದ್ದಾರೆ. ಈ ಕಡೆ ತನ್ವಿಗೆ ಶ್ರೇಷ್ಠ ಏನು ಅನ್ನೋದು ಇತ್ತೀಚೆಗೆ ತಾಂಡವಲ್ಲಿ ಫಾರಿನ್ಗೆ ಹೋಗ್ತಿದ್ದಾಗ ಶ್ರೇಷ್ಠ ತನ್ನ ನಿಜ ಮುಖ ಏನು ಅನ್ನೋದನ್ನು ತೋರಿಸ್ತಿದ್ದಾಳೆ. ನರಕ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದ ಇಡೀ ಮನೆ ಕೆಲಸವನ್ನು ತನ್ವಿಯಿಂದ ಮಾಡಿಸ್ತಿದ್ದಾಳೆ. ಜೊತೆಗೆ ಯಾವಾಗಲೂ ಕೂಡ ಕಾಲೇಜ್ಗೆ ಹೋಗಿ ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು ಶ್ರೇಷ್ಠನೇ ಮಾಡ್ತಿದ್ಲು. ಬಟ್ ಇವತ್ತು ಡ್ರಾಪು ಮಾಡಲಿಲ್ಲ, ಪಿಕಪ್ಪು ಕೂಡ ಮಾಡ್ತಿಲ್ಲ. ಪಿಕಪ್ ಮಾಡಿ ಅಂತ ಹೇಳಿ ಶ್ರೇಷ್ಠಗೆ ಕಾಲ್ ಮಾಡಿದ್ರೆ ಆಕೆ ನಾನು ಬ್ಯುಸಿ ಇದ್ದೀನಿ, ಕಾಲ್ ಮಾಡಬೇಡ, ಕಾಲ್ ಪಿಕ್ ಮಾಡಲ್ಲ ಅಂದರೆ ಗೊತ್ತಾಗೋದಿಲ್ವಾ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದೀನಿ ಅಂದ್ಕೊಂಡಿದ್ದೆ. ನಮ್ಮ ಮನೇಲಿ ಒಂದು ಪೀಡೆ ಬಂದು ಸೇರ್ಕೊಂಡಿದೆ ಅಂತ ತನ್ವಿ ಬಗ್ಗೆ ಮಾತನಾಡ್ತಿದ್ದಾರೆ ಶ್ರೇಷ್ಠ. ಇದನ್ನು ಕೇಳಿಸ್ಕೊಂಡಂತಹ ತನ್ವಿಗೆ ತುಂಬಾ ಮನಸ್ಸಿಗೆ ಘಾಸಿ ಆಗಿಬಿಡುತ್ತೆ. ಬೇಜಾರು ಮಾಡಿಕೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದರೆ ಶ್ರೇಷ್ಠ ಇನ್ನೂ ಬಂದಿಲ್ಲ, ಕೀ ಕೂಡ ಇಲ್ಲ, ಹೊಟ್ಟೆ ಹಸಿವಾಗ್ತದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆತ ಕಡೆ ಭಾಗ್ಯ ಕೂಡ ಪೂಜಾ ಹುಷಾರಾದ್ಲು ಅನ್ನೋ ವಿಷಯವನ್ನು ಅಮ್ಮಂಗೆ ಹೇಳೋಕೆ ಹೋಗ್ತಾರೆ. ಅಮ್ಮ ತುಂಬ ಖುಷಿ ಆಗ್ತಾರೆ. ಜೊತೆಗೆ ತನ್ವಿನ ಮಾತಾಡಿ ಮನೆ ಕರ್ಕೊಂಡು ಬಾ ಭಾಗ್ಯ, ತನ್ವಿ ಕೂಡ ನಿನ್ನ ಬಗ್ಗೆ ಬೇಜಾರಿಲ್ಲ, ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ನಾನು ಕೂಡ ಹಾಸ್ಪಿಟಲಲ್ಲೇ ಇದ್ದೆ, ಅವಳು ಚಿಕ್ಕಿನ ನೋಡೋಕೆ ಬಂದಾಗ ಅಂದಾಗ ಇಲ್ಲಿ ಭಾಗ್ಯ ಕೂಡ ತನ್ವಿ ಕಾಲ್ ಮಾಡಬೇಕು ಅನ್ಕೋತಾರೆ. ಅಲ್ಲಿ ತನ್ವಿ ಯಾವಾಗ ಶ್ರೇಷ್ಠ ಮುಖವಾಡ ಗೊತ್ತಾಯಿತು, ನಾನು ಮನೆಗೆ ಹೋಗ್ಬಿಡಬೇಕು ಅನಿಸ್ತದೆ. ಬಟ್ ಅಜ್ಜಿ ಮತ್ತು ಅಮ್ಮ ಏನು ಅನ್ಬೋದು ಅನ್ನೋ ಭಯ. ಬಟ್ ಸುನಂದ ಅಜ್ಜಿ ನನ್ನ ಪರ ಇದ್ದಾರೆ ಅನ್ನೋ ಒಂದು ಸಮಾಧಾನ. ಹಾಗಾಗಿ ಸುನಂದವ್ರಿಗೆ ಕಾಲ್ ಮಾಡ್ತಾರೆ. ಈ ಕಡೆ ಸುನಂದವರು ಭಾಗ್ಯ ನೀನು ಕಾಲ್ ಮಾಡೋಕ್ಕೂ ಮುನ್ನ ತನ್ವಿನೇ ಕಾಲ್ ಮಾಡ್ತಿದ್ದಾಳೆ ನೋಡು ಅಂದಾಗ ತನ್ಮಯ್ ಕಾಲ್ ಕಿತ್ಕೋತಾನೆ. ಅಕ್ಕ ಹೇಗಿದ್ಯಾ ಏನು ಅಂತ ಮಾತಾಡ್ತಿದ್ರೆ ಅಲ್ಲಿ ತನ್ವಿ ಅಳೋಕೆ ಶುರು ಮಾಡ್ತಾಳೆ. ಎತ್ತ ಕಡೆ ಅಮ್ಮಂಗೆ ಕಾಲ್ ಕೊಡ್ತಿದ್ದಾಗ ಇಲ್ಲಿ ಅಮ್ಮ ನನ್ನ ಜೊತೆ ಮಾತಾಡೋದಿಲ್ವಾ ಅಂತಿದ್ದಾಗೆ ಬಂಗಾರಿ ಅಂತ ಹೇಳ್ತಾರೆ ಭಾಗ್ಯ. ಈ ಒಂದು ಮಾತನ್ನು ಕೇಳಿ ಎಷ್ಟು ಸಮಾಧಾನ ಆಗಿಬಿಡುತ್ತೆ. ತಂದೆ ತಾಯಿಯ ಸಂಬಂಧಕ್ಕಿಂತ ಮಿಗಿಲಾದ ಸಂಬಂಧ ಬೇರೆ ಏನೂ ಇಲ್ಲ. ಮಕ್ಕಳು ಏನೇ ಮಾಡಿದ್ರೂ ಕ್ಷಮಿಸಿ ಒಪ್ಪಿ ಅವರನ್ನು ಸ್ವೀಕರಿಸೋದು ಅಪ್ಪ ಅಮ್ಮ ಮಾತ್ರ. ಮಕ್ಕಳುಗಳು ಸ್ವಾರ್ಥಿ ಆಗ್ಬೋದು, ಬಟ್ ತಂದೆ ತಾಯಿ ಎಂದು ಕೂಡ ಸ್ವಾರ್ಥಿಗಳಾಗೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಭಾಗ್ಯ ಕೂಡ ತನ್ವಿ ಅಷ್ಟು ತಪ್ಪು ಮಾಡಿ ಹೋಗಿ ತಮ್ಮನ್ನು ಅಸಡ್ಡೆ ಮಾಡಿದ್ರು. ಇವತ್ತು ಮಕ್ಕಳು ಕಾಲ್ ಮಾಡಿದ ತಕ್ಷಣ ಬಂಗಾರಿ ಅಂತ ಪ್ರೀತಿಯಿಂದ ಮಾತನಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಅಮ್ಮ ನಂಗೆ ಹೊಟ್ಟೆ ಹಸಿವಾಗ್ತದೆ ಅಮ್ಮ, ಶ್ರೇಷ್ಠ ಆಂಟಿ ಮೊದಲಾಗಿಲ್ಲ, ಮೊದಲು ಬೇರೆ ರೀತಿ ಇದ್ದರು, ಅಪ್ಪ ಫಾರಿನ್ಗೆ ಹೋಗ್ತಿದ್ದಾಗೆ ಅವ್ರಿಗೇನು ಅನ್ನೋದನ್ನು ತೋರಿಸ್ತಿದ್ದಾರೆ, ಅವ್ರು ನನ್ನ ಚೆನ್ನಾಗಿ ನೋಡ್ಕೋತಿಲ್ಲ, ತುಂಬ ಹಿಂಸೆ ಮಾಡ್ತಿದ್ದಾರೆ, ಸಂಕಟ ಕೊಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಬಗ್ಗೆ ಭಾಗ್ಯಗೆ ಹೇಳಿದಾಗ ನಾನು ಈಗಲೇ ಬರ್ತಿದ್ದೇನೆ ಬಂಗಾರಿ ಅಂತ ಹೇಳಿ ಭಾಗ್ಯ ತನ್ನ ಮಗ ತನ್ಮಯ್ ಜೊತೆ ಶ್ರೇಷ್ಠ ಮನೆಗೆ ಹೋಗ್ತಿದ್ದಾರೆ ತನ್ವಿ ಕರ್ಕೊಂಡು ಬರುವುದಕ್ಕೆ. ಕೊನೆಗೂ ಅಲ್ಲಿಗೆ ತನ್ವಿ ಮನೆಗೆ ಹೋಗೇ ಬಿಟ್ಟು ತನ್ವಿ ಅಮ್ಮನ ನೋಡ್ತಿದ್ದಾಗೆ ಹೋಗಿ ಅಮ್ಮನ ಅಪ್ಕೋತಾಳೆ. ನಂತರ ಇಲ್ಲಿ ಅಮ್ಮ ಕೂಡ ಮಗಳನ್ನ ನೋಡಿ ಸಮಾಧಾನ ಮಾಡ್ತಾರೆ. ಅಕ್ಕ ಮನೆಗೆ ಬರ್ತೀಯ ಅಲ್ವಾ ಅಂದಾಗ ಹೌದು ಮನೆಗೆ ಬರ್ತಿದ್ದೀನಿ ಅಂತ ತನ್ವಿ ಹೇಳಿದ ತಕ್ಷಣ ತಮ್ಮಂಗೆ ತುಂಬ ಖುಷಿ ಆಗ್ಬಿಡುತ್ತೆ. ಕೊನೆಗೂ ಭಾಗ್ಯ ತನ್ನ ಮಗಳನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಶ್ರೇಷ್ಠ ಇಷ್ಟೆಲ್ಲ ಮಾಡಿದಾಳೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಖಂಡಿತ ಕುಸುಮ ಅವರು ಸಿಡಿದೇಳ್ತಾರೆ. ಹಾಗಿದ್ರೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಸೇರ್ಕೊಂಡಿದ್ದ ತನ್ವಿಗೆ ಮಾಡಿದಂತಹ ಕೆಲಸಕ್ಕೆ ಇಲ್ಲಿ ಶ್ರೇಷ್ಠಗೆ ಸರಿಯಾಗಿ ಪಾಠ ಕಲಿಸಿ ಚೊಲು ಬಿಡಿಸಿ ಬೆಂಡೆತ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ ಬಗ್ಗೆ ಒಂದು ತಪ್ಪು ಒಪಿನಿಯನ್ ಕ್ರಿಯೇಟ್ ಆಗಿದೆ ಅನ್ನೋ ವಿಷಯ ಭಾಗ್ಯಕ್ಕೆ ಗೊತ್ತಾಗುತ್ತೆ. ಭಾಗ್ಯ ರೆಬೆಲ್ ಆಗ್ತಾರೆ, ಎಲ್ಲರೂ ಕೂಡ ತರಾಟೆಗೆ ತಗೋತಾರೆ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ.